Metro rail ನೆಟ್ವರ್ಕಿನ ವಿಸ್ತರಣೆ ಏನಿದೆ, ಇವತ್ತು ನೀವು ನೋಡಿದ್ರೆ ಬೆಂಗಳೂರು ನಗರದಲ್ಲಿ ನಮಗೆ ಎಲ್ಲ ಪ್ರಮುಖವಾದಂಥ ಹೈವೇಗಳಲ್ಲಿ ಬಳ್ಳಾರಿ ರೋಡ್ ಆಗಿರ್ಬೋದು, ಮೈಸೂರು ರೋಡ್ ಆಗಿರ್ಬೋದು, ಹೊಸೂರು ಕಡೆಗಾಗಿರ್ಬೋದು, ಹೈದರಾಬಾದ್ ಕಡೆಗಾಗಿರ್ಬೋದು, ಬಾಂಬೆ ರೋಡ್ ಆಗಿರ್ಬೋದು, ಎಲ್ಲ ಕಡೆನೂ ಕೂಡ ಟ್ರಾಫಿಕ್ನ ನಗರದಿಂದ ಫ್ರೀಯಾಗಿ ಹೊರಗಡೆ ಹೋಗೋದಕ್ಕೋಸ್ಕರ ಮೇಲ್ಸೇತುವೆಗಳಂದರೆ ನಮ್ಮ ಫ್ಲೈಓವರ್ಗಳನ್ನ ಮಾಡಿದ್ದಾರೆ. ಒಂದು ಇವಾಗ ನಮಗೇನು ಚೆನ್ನೈ ರೋಡ್ ಏನಿದೆ, ಹೊಸಕೋಟೆ ಮಾರ್ಗವಾಗಿ ಚೆನ್ನೈಗೆ ಹೋಗೋಂಥ ರಸ್ತೆ, ಅಲ್ಲೊಂದು ನಮಗೆ ಎಲಿವೇಟೆಡ್ ರೋಡ್ ಇಲ್ಲ. ಅದರಿಂದ ಸರ್ಕಾರದಲ್ಲಿ ನಾವು ಮನವಿ ಮಾಡ್ಕೊಂಡಿರ್ತಕ್ಕಂಥದ್ದು ಡಬಲ್ ಡೆಕ್ಕರ್ ವ್ಯವಸ್ಥೆಯಲ್ಲಿ, ಅಂದರೆ ಒಂದು ಲೆವೆಲಲ್ಲಿ ಒಂದು ಮೇಲ್ಸೇತುವೆ ಫ್ಲೈಓವರು, ಇನ್ನೊಂದು ಲೆವೆಲಲ್ಲಿ ಮೆಟ್ರೋನ ತರಬೇಕು ಅಂತೇಳಿ ನಾವು ಸರ್ಕಾರದಲ್ಲಿ ಮನವಿ ಮಾಡಿದ್ರಿ. ಮಾನ್ಯ ಉಪಮುಖ್ಯಮಂತ್ರಿಗಳು ನಾವು ಮನವಿಗೆ ಅವರು ಹೂಗುಟ್ಟಿ ಇಲ್ಲಿ ಪಿ ಎಫ್ ಆರ್ ಈಗಾಗಲೇ ಆಗಿದೆ, ಡಿ ಪಿ ಆರ್ನ ರೆಡಿ ಮಾಡಿ ನಮಗೆ ಒಂದು ಫ್ಲೈಓವರ್, ಫ್ಲೈಓವರ್ ಜೊತೆ ಮೆಟ್ರೋ ಏನು ನಮ್ಗೆ ಇವಾಗ ಬೇಕಾದಂಥ ನಾವು ನೋಡ್ದಂಗೆ ಇವತ್ತು ಬ- ಭಟ್ರಳ್ಳಿ ಆಗಿರ್ಬೋದು, ಆವಲಹಳ್ಳಿ ಆಗಿರ್ಬೋದು, ಮೇಡಳ್ಳಿ ಆಗಿರ್ಬೋದು, ಕಾಟಂನಲ್ಲೂರು ಆಗಿರ್ಬೋದು, ಇವೆಲ್ಲ ಭಾಗಗಳಲ್ಲಿ ಕೂಡ ಒಂದು ನಗರೀಕರಣ ಆಗ್ತಾ ಬಂದು ಏನು ಸಿಟಿಯಲ್ಲಿ ಇವತ್ತು ಜನ ಓಡಾಡಬೇಕಾಗದೆ ಅವ್ರಿಗೆಲ್ಲರೂ ಮೆಟ್ರೋ ವ್ಯವಸ್ಥೆ ಮಾಡಿಕೊಟ್ರೆ ಈ ಭಾಗ ಎಲ್ಲ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗ್ತದೆ ಅನ್ನೋ ನಿಟ್ಟಲ್ಲಿ ಮೆಟ್ರೋ ಮತ್ತು ಟ್ರಾಫಿಕ್ ಹೊರಗಡೆ ಬಂದು ಇವತ್ತೇನು ನಮಗೆ ಚೆನ್ನೈ ಎಕ್ಸ್ಪ್ರೆಸ್ ವೇ ಅಂತ ನಾವು ಮಾಡಿದ್ದೀವಿ. ಕೊಳತೂರು ಹತ್ರ ಇರ್ತಕ್ಕಂಥ ಚೆನ್ನೈ ಎಕ್ಸ್ಪ್ರೆಸ್ ವೇ, ಇಲ್ಲಿಂದ ಚೆನ್ನೈಗೆ ಮೂರು ಗಂಟೆಯಲ್ಲಿ ಹೋಗ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದೀವಿ. ಇನ್ನು ಕೊಳತೂರಿಗೆ ಹೊಸಕೋಟೆಗೆ ಬಂದು ಕೊಳತೂರಿಂದ ನಗರದೊಳಗೆ ಬರೋಕ್ಕೆ ಇನ್ನೊಂದು ಮೂರು ಗಂಟೆ ಆಗೋದ್ರೆ ತೊಂದರೆ ಆಗುತ್ತೆ ಅಂತ ಹೇಳಿ ಇಲ್ಲಿ ಕೂಡ ನಾವು ಮೇಲ್ಸೇತುವೆ ಮಾಡಿದ್ರೆ ಅಷ್ಟೇ ತುರ್ತಾಗಿ ನೀವು ಬೆಂಗಳೂರು ಮಧ್ಯದಿಂದ ಚೆನ್ನೈ ಮಧ್ಯದವರೆಗೂ ತಲುಪಬಹುದು ಅನ್ನೋಂಥ ನಿಟ್ಟಿನಲ್ಲಿ ಫ್ಲೈಓವರ್ ಪ್ಲಸ್ ಮೆಟ್ರೋನ ಮನವಿ ನಾವು ಮಾಡ್ಕೊಂಡಿದ್ದೀವಿ. ನೂರಕ್ಕೆ ನೂರು ನನಗೆ ವಿಶ್ವಾಸ ಇದೆ, ಈ ಬಜೆಟಲ್ಲಿ ಅದು ಅನುಮೋದನೆ ಆಗುತ್ತೆ ಅನ್ನೋದು ನಂಬಿಕೆ ನನಗಿದೆ.